ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಿಮಗೆ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಅಭಿಪ್ರಾಯ ತಿಳಿಸ್ಬೇಕು ಅಂದರೆ ಕಮೆಂಟ್ಸ್ ಬಾಕ್ಸ್ ಮೂಲಕ ನೀವು ತಿಳಿಸ್ಬೋದು. ಇತ್ತೀಚೆಗೆ ಅಂದರೆ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿತು. ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪತ್ರಿಕೆ ಎರಡು, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಜ್ಞಾನ. ಪರೀಕ್ಷೆ ನಡೆದ ದಿನವೇ ಸಂಜೆ ಸಂಭವನೀಯ ಕೀ ಉತ್ತರಗಳನ್ನು ಪ್ರಕಟ ಮಾಡಿದೆ. ಅನಂತರ ಕೆ ಇ ಎ ಅವರು ಸರಿ ಉತ್ತರಗಳನ್ನು ಬಿಟ್ಟಿದ್ದಾರೆ. ಇನ್ನು ಅಂತಿಮ ಕೀ ಉತ್ತರಗಳನ್ನು ಪ್ರಕಟ ಮಾಡಿಲ್ಲ. ಅಂತಿಮ ಕೀ ಉತ್ತರಗಳ ಬಿಟ್ಟ ಮೇಲೆ ಯಾವ್ದಾದ್ರು ಬದಲಾವಣೆ ಇದ್ರೆ ನಾನು ಮತ್ತೆ ಅಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ನಮಗೆ ಅಧಿಕೃತ ಕೀ ಉತ್ತರಗಳನ್ನ ಬಿಟ್ಟಾಗ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸಲಿಕ್ಕೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ಆ ಕೀ ಆನ್ಸರ್ಗೋಸ್ಕರ ಕಾಯ್ತಾ ಇದ್ದೆ, ಅವು ಪ್ರಕಟ ಆಗಿದ್ದಾವೆ. ಹಾಗಾಗಿ ಒಂದೊಂದೇ ಪ್ರಶ್ನೆಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಇದು question paper series C one C one. ಕಾರಣ ಏನು ಅಂತ ಹೇಳಿದ್ರೆ ಕೀ ಆನ್ಸರ್ನ ನೀವು ಕಂಪೇರ್ ಮಾಡ್ಕೊಳಕ್ಕೆ ಬೇಕಾಗುತ್ತೆ. ಇಪ್ಪತ್ತ ಒಂದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಲಿಂಗ ಮತ್ತು ಪ್ರತ್ಯಯಗಳಿಗೆ ಅನುಗುಣವಾಗಿ ಹೊಂದಾಣಿಕೆ ಆಗದಿರುವುದನ್ನು ಗುರುತಿಸಿ ಅಂತ. ಇಲ್ಲಿ ಸ್ವಲ್ಪ ಪ್ರಶ್ನೆ ಲಿಂಗ ಅಂತ ಬಂದಾಗ, ಪ್ರತ್ಯಯ ಅಂತ ಬಂದಾಗ ಏನೋ ಸ್ವಲ್ಪ ಗೊಂದಲ ಮೂಡಿಸೋ ರೀತಿ ಇದೆ. ಅಂದರೆ ಗುಣವಾಚಕಗಳು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗದಲ್ಲಿರ್ತವೆ. ಸರ್ವನಾಮಗಳು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗದಲ್ಲಿರ್ತವೆ. ಸಂಖ್ಯಾವಾಚಕಗಳು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗದಲ್ಲಿರ್ತವೆ.
ಇದು ವಿಚಾರ. ಮತ್ತೆ ಅದಕ್ಕೆ ಪ್ರತ್ಯಯಗಳು ಸೇರ್ಕೊಳ್ತವೆ. ಹಾಗಾಗಿ ಈ ಪ್ರಶ್ನೆಯನ್ನ ಆ ರೀತಿ ಮಾಡಿದ್ದಾರೆ. ಇಲ್ಲಿ ಒಳ್ಳಿದನ್ ಪುಲ್ಲಿಂಗ, ಒಳ್ಳಿದಳ್ ಸ್ತ್ರೀಲಿಂಗ, ಒಳ್ಳಿತು ನಪುಂಸಕಲಿಂಗ. ಅಂದ್ರೆ ಗುಣವಾಚಕದಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಸರ್ವನಾಮಗಳು ಅದು, ಅವನ್, ಅವಳ್. ಅದು ನಪುಂಸಕಲಿಂಗ, ಅವನ್ ಪುಲ್ಲಿಂಗ, ಅವಳ್ ಸ್ತ್ರೀಲಿಂಗ. ಸಂಖ್ಯಾವಾಚಕಗಳು ಒಂದು ನಪುಂಸಕಲಿಂಗ, ವರ್ವನ್ ಪುಲ್ಲಿಂಗ, ವರ್ವಳ್ ಸ್ತ್ರೀಲಿಂಗ. ಅಂದರೆ ಇವು ಮೂರು ಸರಿ ಇದ್ದಾವೆ. ಇಲ್ಲಿ ಹೊಂದಾಣಿಕೆ ಆಗದಿರುವುದನ್ನು ಗುರುತಿಸಿ. ಈ ರೀತಿ ಪ್ರಶ್ನೆಗಳನ್ನು ಕೊಟ್ಟಾಗ ನೀವು ಇಲ್ಲೇ ಹೊಂದಾಣಿಕೆ ಆಗದೆ ಇರೋದನ್ನು ತಪ್ಪು ಅಂತ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಎಳೆಯನ್ ಗುಣವಾಚಕ, ಪೊಲ್ಲನ್ ಗುಣವಾಚಕ, ಪೆರತು ಇದು ಸರ್ವನಾಮ, ಪೆರತು ಸರ್ವನಾಮ. ಹಳಗನ್ನಡದಲ್ಲಿ ಇತ್ತು, ಹೊಸಗನ್ನಡದಲ್ಲಿ ಬಳಕೆನೂ ಇಲ್ಲ. ಪೆರನ್, ಪೆರಳ್, ಪೆರತು ಅದು ನಪುಂಸಕಲಿಂಗದಲ್ಲಿದೆ. ಎಳೆಯನ್ ಪುಲ್ಲಿಂಗದಲ್ಲಿದೆ, ಪೊಲ್ಲನ್ ಪುಲ್ಲಿಂಗದಲ್ಲಿದೆ. ಎಳೆಯನ್ ಮತ್ತೆ ಪೊಲ್ಲನ್ ಗುಣವಾಚಕ, ಪೆರತು ಸರ್ವನಾಮ. ಮುಂದಿನ ದಿನಗಳಲ್ಲಿ ನಿಮಗೆ ಪೆರತು ಅನ್ನೋದು ಒಂದನ್ನೇ ಕೇಳ್ಬೋದು ಪರೀಕ್ಷೆಯಲ್ಲಿ. ಮತ್ತೆ ಏನು ಈ ರೀತಿ ನಿಮಗೆ ಲಿಪಿ ಕಾಣಿಸುತ್ತಲ್ಲ, ಇದು ಉಚ್ಚಾರಣೆ ರಾ, ಇದನ್ನ ಶಕಟ ರೇಫೆ ಅಂತ ಹೇಳ್ತೀವಿ. ರೇಫೆ ನಾನು ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಗೊತ್ತಾಗ್ಲಿ ಅಂತ ರಾ ಅಂತ ಹೇಳ್ತಿದ್ದೀನಿ. ರಾಗು ಮತ್ತೆ ಈ ಶಕಟ ರೇಫೆಗೂ ಸ್ವಲ್ಪ ವ್ಯತ್ಯಾಸ ಇದೆ. ಸಾಮಾನ್ಯ ಕನ್ನಡದ ಪರೀಕ್ಷೆ ದೃಷ್ಟಿಯಿಂದ ಅದು ಸಾಕು. ಇದು ಪ್ರಶ್ನೆ ಕೊಟ್ಟರೆ ನಿಮಗೆ ಹೊಸಗನ್ನಡದಲ್ಲಿ ಬಿಟ್ಟೋಯ್ತು ಅಲ್ಲ, ಹೊಸಗನ್ನಡದಲ್ಲಿ ಬಳಕೆಯಲ್ಲಿಲ್ಲ, ಅದು ನಡುಗನ್ನಡ ಕಾಲಕ್ಕಾಗಲೇ ಬಿಟ್ಟೋಗ್ಬಿಟ್ಟಿರುತ್ತೆ. ಇದಕ್ಕೆ ಉತ್ತರ ಆಪ್ಷನ್ ಫೋರ್. ಪ್ರಶ್ನೆ ಇಪ್ಪತ್ತೆರಡು, ಕನ್ನಡದಲ್ಲಿ ಲಿಂಗವು ಅರ್ಥವನ್ನು ಅನುಸರಿಸುವುದರಿಂದ ಮೂಲದಲ್ಲಿ ಅದು ಈ ಕೆಳಗಿನದುರಿಂದ ಸೂಚಿತವಾಗುವುದು. ಕೆಲವೊಂದ್ಸರಿ ಏನಾಗುತ್ತೆ, ಪ್ರಶ್ನೆಗಳೇ ಕಷ್ಟ ಆಗ್ಬಿಡ್ತವೆ, ವಿಷಯ ಈಸಿ ಇದ್ರು. ಈ ಪ್ರಶ್ನೆ ಇಷ್ಟೇ ಅಂದರೆ ಇಲ್ಲಿ ನಾನು ಇದನ್ನ ತುಂಬಾ ಈಸಿಯಾಗಿ ಹೇಳೋಕೆ ಟ್ರೈ ಮಾಡ್ತೀನಿ, ನೀವು ಬರ್ಕೊಳ್ಳಿ.
ಈಗ ಮರ ಅಂತ ಇದೆ. ಮರ ಮರ ಇದು ಏಕವಚನ. ಈ ಮರ ಅನ್ನೋದು ಏಕವಚನ ಅಂತ ಹೇಳ್ತೀವಿ, ಅಂದ್ರೆ ಪ್ರಕೃತಿನೇ ಏಕವಚನವನ್ನ ಸೂಚಿಸ್ತಾ ಇದೆ. ಇದಕ್ಕೆ ಮರಗಳ್, ಮರ ಪ್ಲಸ್ ಕಳ್ ಅಥವಾ ಅದು ಮರಗಳ್, ಮರಗಳ್ ಅಂದ್ರೆ ಮರಗಳು ಅಂತ ಆಗುತ್ತೆ. ಈ ಮರಗಳು ಅನ್ನೋದು ಬಹುವಚನ ಅಂತ ಹೇಳ್ತೀವಿ. ಬಹುವಚನ ಅಂತ ಹೇಳಿದಕ್ಕೆ ಕಾರಣ ಈ ಕಳ್ಳನ್ನುವಂಥ ಪ್ರತ್ಯಯ ಅಥವಾ ಗಳ್ಳನ್ನುವಂಥ ಪ್ರತ್ಯಯ ಸೇರ್ಕೊಂಡಿದೆ. ಅಂದ್ರೆ ಏಕವಚನವನ್ನ ಪ್ರಕೃತಿಗಳೇ ಸೂಚಿಸ್ತವೆ, ಬಹುವಚನವನ್ನ ಸೂಚಿಸ್ಲಿಕ್ಕೆ ಪ್ರತ್ಯಯಗಳು ಬೇಕು ಒಂದು. ಇದೇ ರೀತಿ ಕನ್ನಡದಲ್ಲಿ ನಾವು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಪುಲ್ಲಿಂಗ ಹುಡುಗ, ಸ್ತ್ರೀಲಿಂಗ ಹುಡುಗಿ, ಅದೇ ರೀತಿ ನಪುಂಸಕಲಿಂಗ ಮರ ಅಂತಾನೆ ಬರ್ಕೊಳ್ಳಿ. ಈಗ ಹುಡುಗ ಅನ್ನೋದು ಪುಲ್ಲಿಂಗ, ಹುಡುಗಿ ಅನ್ನೋದು ಸ್ತ್ರೀಲಿಂಗ, ಮರ ಅನ್ನೋದು ನಪುಂಸಕಲಿಂಗ ಅಂತ ನೀವು ಹೇಳ್ತೀರಾ ಅಂದ್ರೆ ಇದನ್ನ ಹೇಳಲಿಕ್ಕೆ ಯಾವುದೇ ಪ್ರತ್ಯಯಗಳು ಬೇಡ. ಇದನ್ನ ಹೇಳಲಿಕ್ಕೆ ಯಾವುದೇ ಪ್ರತ್ಯಯಗಳು ಬೇಡ, ಪ್ರಕೃತಿಗಳೇ ಸಾಕು. ಹುಡುಗ ಅನ್ನೋದು ಪ್ರಕೃತಿ, ಹುಡುಗಿ ಪ್ರಕೃತಿ, ಮರ ಅನ್ನೋದು ಪ್ರಕೃತಿ. ಇದು ಈ ರೀತಿ ಕೇಳಿರುವಂತ ಪ್ರಶ್ನೆ, ಪ್ರಕೃತಿ ಸರಿಯಾದಂತ ಉತ್ತರ. ಅವ್ರೇನ್ ಕೀ ಆನ್ಸರ್ ಬಿಟ್ಟಿದ್ದಾರೆ ಅದೇ ಕೀ ಆನ್ಸರ್ನ ನಾನು ತಗೊಳ್ತಾ ಇದ್ದೀನಿ. ಮತ್ತೆ ಕರೆಕ್ಟ್ ಇದಾವೆ, ನನಗೆ ಯಾವ್ದಾದ್ರು ಡೌಟ್ ಇದಾವೆ ಅಥವಾ ನನಗೆ ಯಾವ್ದಾದ್ರು ಡೌಟ್ ಇದೆ ಅಂತ ಅನ್ಸಿದ್ರೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಅಂದ್ರೆ ಕನ್ನಡದಲ್ಲಿ ಲಿಂಗವನ್ನ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗವನ್ನ ಪ್ರಕೃತಿಯೇ ಸೂಚಿಸ್ತವೆ. ಪ್ರಕೃತಿ ಅಂದ್ರೆ ಪದಗಳ ಮೂಲ ರೂಪ. ಪದಗಳ ಮೂಲ ರೂಪ ಅಂದ್ರೆ ಯಾವುದೇ ಪ್ರತ್ಯಯಗಳು ಸೇರೋದಕ್ಕಿಂತ ಮುಂಚಿನ ರೂಪ. ಈಗ ಮರ ಅನ್ನೋದಕ್ಕೆ ಏನು ಸೇರಿಲ್ಲ, ಅದು ಪ್ರಕೃತಿ. ಹೆಸರನ್ನ ಸೂಚಿಸ್ತಾ ಇದ್ರೆ ನಾಮ ಪ್ರಕೃತಿ, ಹೆಸರನ್ನ ಸೂಚಿಸ್ತಾ ಇಲ್ಲ ಕ್ರಿಯೆಯನ್ನ ಸೂಚಿಸ್ತಾ ಇದ್ರೆ ಕ್ರಿಯಾ ಪ್ರಕೃತಿ. ಇಲ್ಲಿ ಪ್ರಕೃತಿ ಅದು ಬ್ರಾಕೆಟ್ ಅಲ್ಲಿ ಬೇಕಾದ್ರೆ ನೀವು ನಾಮ ಪ್ರಕೃತಿ ಅಂತ ಬೇಕಾದ್ರೆ ಅರ್ಥ ಮಾಡ್ಕೊಳ್ಳಿ. ಏಕೆಂದ್ರೆ ಕ್ರಿಯಾ ಪ್ರಕೃತಿಗಳು ಸೂಚಿಸಲ್ಲ, ತಿನ್ನು ಅನ್ನೋದು ಸೂಚಿಸಲ್ಲ. ಇಪ್ಪತ್ತ ಮೂರನೇ ಪ್ರಶ್ನೆ, ಶುದ್ಧ ರೂಪ ಗುರುತಿಸಿ ಅಂತ. ನಾನು ಆಗ್ಲೇ ಹೇಳಿದೆ ನಿಮಗೆ, ಆ ಭಿನ್ನ ಭೇದ ಅಂತ ಇದೆ. ನೀವು ಒಂದು ಪದ ಇದು ಭಿನ್ನ ಅನ್ನೋದಂತೂ ನಿಮಗೆ ಗೊತ್ತು. ಇಲ್ಲಿ ಮಹಾಪ್ರಾಣ ಬರುತ್ತೆ ಅಂದ್ರೆ ಇದಾಗಲ್ಲ, ಇದಾಗಲ್ಲ, ಇದಾಗಲ್ಲ. ಉತ್ತರ ಆಪ್ಷನ್ ಒನ್.
ಒಂದು ವೇಳೆ ಏನಾದರೂ ಸ್ವಲ್ಪ ಇಲ್ಲೊಂದು ಮಹಾಪ್ರಾಣಾಕ್ಷರ ಕೊಟ್ಬಿಟ್ಟಿದ್ರೆ ಪ್ರಶ್ನೆ ಕಷ್ಟ ಆಗ್ಬಿಡೋದು. ಯಾಕೆಂದ್ರೆ ಮಹಾಪ್ರಾಣಾಕ್ಷರ ಬಾಗ್ ಬರುತ್ತಾ ದಾ ಬರುತ್ತಾ ಅಂತ ಇಲ್ಲಿ ಗೊಂದಲ ಆಗೋದು. ಇವುಗಳನ್ನ ಯಾವ ಥರ ಅಟೆಂಡ್ ಮಾಡಬೇಕು ಅಂದ್ರೆ ನೀವು ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಅವುಗಳ ನಡುವೆ ಏನು ವ್ಯತ್ಯಾಸ ಇದೆ ಅಂತ ನೋಡಿಕೊಂಡು ಆನ್ಸರ್ ಮಾಡಬೇಕು. ನಿಮಗೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಸಿ ಒನ್ ಸಿ ಒನ್ ನೋಡಿ, two three sorry twenty one four twenty two two twenty three sorry ಇಲ್ಲಿ ಕ್ವಶನ್ಸ್ ಒಂದ್ಸರಿ ನೋಡ್ಕೋಬೇಡ. Twenty one, twenty two, twenty three C one ಹಾಂ ಸಾರಿ ಈ ಕಡೆ ಇದೆ, ಅದಕ್ಕೆ ಅದು ವ್ಯತ್ಯಾಸ ಬರ್ತಾ ಇದೆ, ಇಲ್ಲಿದೆ. ಓಕೆ, ನಾನು ಸ್ವಲ್ಪ ಅದು ಬಲಭಾಗದಲ್ಲಿ ಗುರ್ತಾಕೊಂಡೆ. Twenty one four twenty two three twen twenty two three twenty three one twenty four three ಅವ್ರು ಬಿಟ್ಟಿರ್ತಕ್ಕಂಥ ಆನ್ಸರ್ಸ್. ಒಂದು ಗಾದೆ ಮಾತನ್ನ ಅದಲು ಬದಲು ಮಾಡಿಕೊಟ್ಟಿದ್ರು. ಇಲ್ಲಿ ದಂತ ಹೋದರೂ ಪಂಥ ಬಿಡ, ಏರುಪೇರಾದ ಗಾದೆ ಅಂತ ಇದೆ. ಅಂದ್ರೆ ಅದಲು ಬದಲಾದಂಥ ಗಾದೆ ಅಂತ ಹೇಳ್ಬಿಟ್ಟು ನೀವು ಅರ್ಥೈಸ್ಕೋಬೇಕು. ಇಲ್ಲಿ ಒಂದೊಂದಾಗಿ ನೀವು ನೋಡ್ತಾ ಹೋಗ್ಬೇಕು. A C B D A ಪಂಥ ಹೋದರು ದಂತ ಬಿಡ, ಅರ್ಥ ಬರುತ್ತಾ ಅಂತ. ಗಾದೆಗಳ ಬಗ್ಗೆ ಯಾವುದೇ ಪ್ರಶ್ನೆ ಕೇಳಿದ್ರು ಕರೆಕ್ಟಾಗಿ ಮಾಡಬೇಕು ಅಂದ್ರೆ ಒಂದು ಸ್ವಲ್ಪ ಪ್ರಾಸದ ರೀತಿ ಇರೋದನ್ನ ಗಮನಿಸಬೇಕು, ಎರಡನೇದು ಅರ್ಥವನ್ನ ಗ್ರಹಿಸಬೇಕು. ಎ ಬಿ ಸಿ ಡಿ ಪಂಥ ದಂತ ಹೋದರು ಬಿಡ, ಇದಾಗಲ್ಲ, ಇದು ಆಗಲ್ಲ. ಮೂರನೇದು ಆಗುತ್ತೆ, ಆದರೆ ನೀವು ನಾಲ್ಕರಿಂದ ನೋಡಿ ಆನ್ಸರ್ ಮಾಡಬೇಕು. ಬಿ ಎ ದಂತ ಪಂಥ ಹೋದರು ಬಿಡ, ಇದು ಉತ್ತರ ಆಗಲ್ಲ. ಆಪ್ಷನ್ ತ್ರೀ ಸರಿಯಾದಂಥ ಉತ್ತರ. ಹಾಗೆ ಇಪ್ಪತ್ತೈದನೇ ಪ್ರಶ್ನೆ ನೋಡಿ, ಇದು ಅಷ್ಟೇ. ಮೊದಲೆಲ್ಲ ಪಿ ಕ್ಯೂ ಆರ್ ಎಸ್ ಅಂತ ಹೇಳ್ತಿದ್ದು, ಈಗ ಎ ಬಿ ಸಿ ಡಿ ಅಂತ ಹೇಳ್ತೀವಿ. ಇಲ್ಲಿ ಇಪ್ಪತ್ತೈದು ಒನ್ ಸಿ ಕನ್ನಡ ನಾಡಿನಲ್ಲಿ ಕನ್ನಡವೇ ರಾಜ ರಾಣಿ ಎಲ್ಲವೂ, ಕರೆಕ್ಟಾಗಿ ಬರ್ತಾ ಇದೆ ನೋಡಿ. ಇನ್ಯಾವ್ದಾದ್ರು ಸರಿಯಾಗುತ್ತಾ ಅಂದರೆ ನೀವೊಂದ್ಸರಿ ಬಿ ಡಿ ರಾಜ ರಾಣಿ ಎಲ್ಲವೂ ಕನ್ನಡ ನಾಡಿನಲ್ಲಿ ಕನ್ನಡವೇ, ಇದು ಸರಿಯಾಗ್ಬೋದು. ಆದರೆ ಮೊದಲನೇದು ಕಂಪೇರ್ ಮಾಡಿದ್ರೆ ಇದು ಅಷ್ಟು ಸೂಕ್ತ ಅಲ್ಲ. ಅದೇ ರೀತಿ ಸಿ ಇ ಬಿ ಡಿ ಈ ಥರ ನೋಡ್ಕೋಬೇಕು. ಸಿ ಇ ಕನ್ನಡ ನಾಡಿನಲ್ಲಿ ಎಲ್ಲವೂ ಕನ್ನಡವೇ ರಾಜಾರಾಣಿ, ಇದು ಸರಿ ಬರ. ಎ ಬಿ ಸಿ ಡಿ ಕನ್ನಡವೇ ರಾಜಾರಾಣಿ, ಕನ್ನಡ ಎಲ್ಲವೂ ನಾಡಿನಲ್ಲಿ, ಇದು ಬರಲ್ಲ. ಆಪ್ಷನ್ ಒನ್ ಸರಿಯಾಗಿ ಬರುತ್ತೆ, ಅದು ಕರೆಕ್ಟ್ ಆಗಿದೆ. ಆಪ್ಷನ್ ಬಿ ಸ್ವಲ್ಪ ಸರಿ ಅನ್ನಿಸ್ಬೋದು, ಬಟ್ ಅದು ಸ್ವಲ್ಪ ಸೂಕ್ತ ಆಗಲ್ಲ ಮೊದಲನೇದು ಇದ್ದಾಗ. ಈ ಥರ ಒಂದೊಂದಾಗಿ ನೀವು ನೋಡ್ಕೊಳ್ತಾ ಹೋದ್ರೆ ಕರೆಕ್ಟಾಗಿ ಆನ್ಸರ್ ಮಾಡ್ಬೋದು. ನಿಮ್ದು ಇದರಲ್ಲಿ ಸ್ಕೋರ್ ಎಷ್ಟಾಗಿದೆ ಮೂವತ್ತೈದಕ್ಕೆ ಅಂತ ಬೇಕಾದ್ರೆ ತಿಳಿಸ್ಬೋದು. ನಾನು ಹೇಳಿದ್ದೆ ಒಂದರಿಂದ ಒಂಬತ್ತರವರೆಗೆ ಕನ್ನಡ ಅಂಕಿಗಳನ್ನ ಕಲ್ತ್ಕೊಳ್ಳಿ ಅಂತ. ಈಗ ಒಂದು ಒಂಬತ್ತು ಆರು ಒಂಬತ್ತು ಮತ್ತೆ ಒಂದು ಆರು ಒಂಬತ್ತು ಆರು ಕ್ರಮವಾಗಿ ಕೊಟ್ಟಿರ್ಬೇಕು. ಇವು ಕ್ರಮವಾಗಿ ನೀವು ಉತ್ತರವನ್ನ ಆಯ್ಕೆ ಮಾಡ್ಕೋಬೇಕು. ಅವರು ಕೀ ಆನ್ಸರ್ ಬಿಟ್ಟಿರೋದು ಇಪ್ಪತ್ತಾರನೇ ಪ್ರಶ್ನೆ ಟೂ ಕರೆಕ್ಟ್ ಆಗಿದೆ. ಒಂದು ಒಂಬತ್ತು ಆರು ಒಂಬತ್ತು, ಒಂದು ಆರು ಒಂಬತ್ತು ಆರು. ಇಪ್ಪತ್ತ ಏಳನೇ ಪ್ರಶ್ನೆ ಯೋಗವಾಹಗಳಿಗೆ ಸಂಬಂಧಪಟ್ಟಂತೆ. ಒಂದ್ಸರಿ ಅವ್ರು ಬಿಟ್ಟಿರ್ತಕ್ಕಂಥ ಕೀ ಆನ್ಸರ್ನ ಚೆಕ್ ಮಾಡ್ಕೊಬೇಡ. ಬಿ ಮತ್ತೆ ಸಿ ಸರಿ. ಯೋಗವಾಹಗಳನ್ನು ಸ್ವತಂತ್ರವಾಗಿ ಉಚ್ಚಾರ ಮಾಡಬಹುದು, ಮಾಡಲು ಆಗುವುದಿಲ್ಲ, ಇದು ತಪ್ಪಿದೆ. ಯೋಗವಾಹಗಳನ್ನು ಸ್ವತಂತ್ರವಾಗಿ ಉಚ್ಚಾರ ಮಾಡಲು ಬರುವುದಿಲ್ಲ, ಇದು ಸರಿ ಇದೆ. ಯೋಗವಾಹಗಳನ್ನು ಸ್ವರಾಕ್ಷರಗಳೊಂದಿಗೆ ಮಾತ್ರ ಉಚ್ಚಾರ ಮಾಡಬಹುದು, ಇದು ಸರಿ ಇದೆ. ಯೋಗವಾಹಗಳನ್ನು ವ್ಯಂಜನಗಳೊಂದಿಗೆ ಮಾತ್ರ ಉಚ್ಚಾರ ಮಾಡಬಹುದು, ಇದು ತಪ್ಪಿದೆ. ಅಂದ್ರೆ ಬಿ ಮತ್ತೆ ಸರಿ ಆಗ್ತವೆ. ಈಗ ಇಲ್ಲಿ ಯೋಗವಾಹಗಳು ಎಷ್ಟು ಅಂದಾಗ ಎರಡು. ಒಂದು ವೇಳೆ ಕೇಶಿರಾಜನ ಪ್ರಕಾರ ಅಥವಾ ಶಬ್ದಮಣಿ ದರ್ಪಣದಲ್ಲಿ ಎಷ್ಟು ಅಂದ್ರೆ ನಾಲ್ಕು. ಇಲ್ಲಿ ಎರಡು ಯಾವುದು ಅಂದ್ರೆ ಒಂದು ಬಿಂದು, ಇನ್ನೊಂದು ವಿಸರ್ಗ. ಅಲ್ಲಿ ನಾಲ್ಕು ಯಾವುದು ಅಂದ್ರೆ ಬಿಂದು, ವಿಸರ್ಗ, ಅದ್ರ ಜೊತೆ ಉಪದ್ಮಾನೀಯ, ಜಿಯಾಮೂಲ್ಯ ಅಂತ. ಆ, ಉಪದ್ಮಾನೀಯ ಮತ್ತೆ ಜಿಯಾಮೂಲ್ಯ ಇಲ್ಲ, ಅವು ಸಂಸ್ಕೃತದಲ್ಲಿರ್ತಕ್ಕಂಥದ್ದು. ಕೇಶಿರಾಜ ಕನ್ನಡದಲ್ಲಿ ಇದಾವೆ ಅಂತ ಹೇಳ್ತಾನೆ ಅಷ್ಟೆ.
ಇಪ್ಪತ್ತ ಎಂಟನೇ ಪ್ರಶ್ನೆ, ನಾನು ಕ್ಲಾಸ್ ಮಾಡ್ಬೇಕಾದ್ರು ಸಂಭವನೀಯ ಕೀ ಉತ್ತರಗಳನ್ನ ಪ್ರಕಟ ಮಾಡ್ಬೇಕಾದ್ರು ಇದ್ರ ಬಗ್ಗೆ ವಿವರಣೆಯನ್ನ ಕೊಟ್ಟಿದ್ದೆ. ಕನ್ನಡವೂ ಸೇರಿದಂತೆ ದ್ರಾವಿಡ ಭಾಷೆಗಳಲ್ಲಿ ಮಹಾಪ್ರಾಣ ವರ್ಣಗಳು, ವರ್ಣಗಳು ಅಂದ್ರೆ ಅಕ್ಷರಗಳು ಇವೆ, ಆದರೆ ಸ್ವಾಭಾವಿಕವಾಗಿ ಇಲ್ಲ. ಅವುಗಳು ಸಂಸ್ಕೃತದಿಂದ ಬಂದಿರತಕ್ಕಂಥವು, ಪ್ರಾಕೃತದಿಂದ ಬಂದಿರತಕ್ಕಂಥವು. ಆದರೆ ಸಂಸ್ಕೃತ ಪ್ರಾಕೃತ ಶಬ್ದಗಳನ್ನು ಸ್ವೀಕರಿಸುವಾಗಲೂ, ಅಂದ್ರೆ ಇದು ಯಾವ ತರ ಓದ್ಕೋಬೇಕು ಅಂದ್ರೆ, ಆ ಸ್ವೀಕರಿಸುವಾಗಲೂ ಅನುಕರಣೆ ಶಬ್ದಗಳಲ್ಲಿ ಭಾವತೀವ್ರತೆಯ ಕಾರಣದಿಂದಲೂ ಅವನ್ನು ಬಳಸುವುದು ರೂಢಿಯಲ್ಲಿದೆ. ಈ ತರ ಸ್ಟೇಟ್ಮೆಂಟ್. ಅಂದ್ರೆ ಇಲ್ಲಿ ಎರಡು ಸ್ಟೇಟ್ಮೆಂಟ್ ಇದೆ. ಸಂಸ್ಕೃತ ಪ್ರಾಕೃತ ಶಬ್ದಗಳನ್ನು ಸ್ವೀಕರಿಸುವಾಗ ಆ ಶಬ್ದ ಸ್ವೀಕಾರ ಮಾಡಿದ್ರೆ ಅವು ಕನ್ನಡದಲ್ಲೂ ಉಳ್ಕೊಳ್ತವೆ. ಈಗ ಉದಾಹರಣೆಗೆ ನಾವೊಂದು ಪದ ಭರತ ಅಂತ ಪದ ಇದೆ ಸಂಸ್ಕೃತದ್ದು, ಕನ್ನಡಕ್ಕೆ ಬಂತು, ಕನ್ನಡದಲ್ಲಿ ಮಹಾಪ್ರಾಣಾಕ್ಷರ ಉಳ್ಕೊಂಡಿರ್ತಕ್ಕಂಥ ಬಾ ಉಳ್ಕೊಳ್ತು. ಅದೇ ರೀತಿ ಮಹಾಪ್ರಾಣ ಅಕ್ಷರಗಳು ಎಲ್ಲಿ ಕಂಡು ಬರ್ತೇವೆ? ಅನುಕರಣೆಯಲ್ಲಿ. ಈಗ ತಳ ತಳ ಅನ್ನುವಂಥದ್ದು ಅನುಕರಣ ವಾಚಕ, ಇಲ್ಲಿ ಮಹಾಪ್ರಾಣ ಅಕ್ಷರಗಳು ಕಂಡು ಬರ್ತವೆ. ಅಂದ್ರೆ ಇದಕ್ಕೆ ಇಪ್ಪತ್ತೆಂಟನೇದಕ್ಕೆ ಅವ್ರು ಬಿಟ್ಟಿರುವಂತ ಉತ್ತರ ತ್ರೀ. ಹೇಳಿಕೆ ತಪ್ಪು, ಹೇಳಿಕೆ ಒಂದು ತಪ್ಪು, ಹೇಳಿಕೆ ಎರಡು ಸರಿ ಇದೆ. ಈ ರೀತಿ ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸಿದ್ರೆ ಮುಂಬರುವಂಥ ಪರೀಕ್ಷೆಗಳಲ್ಲಿ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಕಮೆಂಟ್ಸ್ನ ಇವತ್ತು ನನಗೆ ನೋಡೋಕ್ಕಾಗ್ತಾ ಇಲ್ಲ. ಕಾರಣ ಏನಂತ ಹೇಳಿದ್ರೆ ಮೊಬೈಲ್ ನನ್ನ ಹತ್ರ ಇರಲಿಲ್ಲ ಇದುವರೆಗೆ. ಈಗ ನಾನು ಮೊಬೈಲ್ ತಗೊಳ್ತೀನಿ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಅಥವಾ ಯಾವ್ದಾದ್ರು ಟಾಪಿಕ್ ಬಗ್ಗೆ, ಈ ಕ್ವಶನ್ ಪೇಪರ್ ಬಗ್ಗೆ ಇದ್ದರೆ ನೀವು ಕೇಳಬಹುದು. Yes please. Okay, ಏನು ಕಾಣಿಸ್ತಾ ಇಲ್ವಾ? ಸ್ವಲ್ಪ ತಾಂತ್ರಿಕ ತೊಂದರೆ ಆಗಿತ್ತು, ಈಗ ಕಾಣಿಸ್ತಾ ಇದೆ ಅಂತ ನಾನು ಅನ್ಕೊಳ್ತೀನಿ.
ಮೂವತ್ತೈದಕ್ಕೆ ಎಷ್ಟು ತಗೊಂಡ್ರೆ ಒಳ್ಳೆ ಸ್ಕೋರು ಸರ್ ನಿಮ್ಮ ಪ್ರಕಾರ ಅಂತನಾ? ಓಕೆ, ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ ನಿಮಗೆ. ಯಾಕೆಂದರೆ ಇಡೀ ಪೇಪರ್ನ ಒಂದ್ಸರಿ ಗಮನಿಸಬೇಕು. ಏನಾದರೂ ಪ್ರಶ್ನೆಗಳಿದ್ರೆ ನೀವು ಕೇಳ್ಬೋದು. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ಸಿಗ್ತೀನಿ. ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದಗಳು.